ಸಹಸ್ರಾರು ವರ್ಷಗಳಿಂದ ಕುರಿಗಾರಿಕೆ ಅನ್ನೋದು ಮನುಷ್ಯನ ಬದುಕಿನ ಅವಿಭಾಜ್ಯ ಅಂಗ ಆಗಿದೆ ಬಹುಶಃ ಆಹಾರ ಉತ್ಪಾದನೆಯಲ್ಲಿ ಬಹುಪಾತ್ರವನ್ನು ಬಹುಮುಖ್ಯವಾದ ಪಾತ್ರವನ್ನು ಕುರಿಗಾದರು ದೇಶಕ್ಕೆ ನೀಡ್ತಾ ಇದ್ದಾರೆ ಕುರಿಗಾರರ ಹಿತರಕ್ಷಣೆ ಮಾಡುವಂತಹ ಕಾನೂನುಗಳು ಇದುವರೆಗೆ ಯಾವ ಸರ್ಕಾರಗಳು ಸಹಿತನ ರೂಪಿಸದೇ ಇರತಕ್ಕಂಥದ್ದು ಖೇದನೀಯ ಈ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ಐದಾರು ತಿಂಗಳ ಹಿಂದೆ ಕುರಿಗಾರರ ಹಿತರಕ್ಷಣೆಯ ಕಾಯ್ದೆಯನ್ನು ರೂಪಿಸುವಂತಹ ಭರವಸೆಯನ್ನು ನೀಡಿದರು ಅದು ಇದುವರೆಗೆ ಜಾರಿಯಾಗಿಲ್ಲ ಈ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಕುರಿಗಾರರ ಮೇಲೆ ದೌರ್ಜನ್ಯ ನಡೀತಾ ಐತೆ ಕುರಿಗಾರರನ್ನ ಮೋಸ ಮಾಡ್ತಾಯಿದ್ದಾರೆ ಕುರಿಗಾರರ ಮೇಲೆ ಆಗ್ತಾ ಇದೆ ಕುರಿಗಾರ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತಾ ಐತೆ ಇಂಥ ಗಂಭೀರವಾದಂತಹ ಪ್ರಕರಣಗಳು ಆದರೂ ಸಹಿತನ ಕುರಿಗಾರರು ಅಸಹಾಯಕರಾಗಿದ್ದಾರೆ ಕುರಿಗಾರಿಕೆ ಹಿನ್ನೆಲೆಯಲ್ಲಿ ಬಂದಿರುವಂತಹ ಮಾನ್ಯ ಸಿದ್ದರಾಮಯ್ಯನವರು ಇದ್ರೂ ಸಹಿತನ ರಾಜ್ಯದಲ್ಲಿ ಕುರಿಗಾರ ಮೇಲೆ ದಬ್ಬಾಳಿಕೆ ಮಾಡುವಂಥ ಜನಗಳಿಗೆ ಭಯ ಇಲ್ಲದಂಗಾಗಿದೆ ಕಾರಣ ಯಾವುದೇ ಕಾಯ್ದೆ ಕಾನೂನುಗಳು ಜಾರಿ ಇಲ್ಲದೆ ಕಾರಣ ಈ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಭರವಸೆಯನ್ನು ಕೊಟ್ಟಿದ್ರು ಆ ಭರವಸೆಯನ್ನು ಈಡೇರಿಸೋದಕ್ಕೋಸ್ಕರನ ಒತ್ತಾಯ ಮಾಡೋದಕ್ಕೋಸ್ಕರನ ಕೆಲವು ಮುಖಂಡರೊಂದಿಗೆ ಕುರಿಗಾರರ ಹಿತರಕ್ಷಣೆಯನ್ನು ಕಾಪಾಡುವಂತಹ ಕಾಯ್ದೆಯನ್ನು ಆದಷ್ಟು ಬೇಗ ಜಾರಿಗೊಳಿಸಬೇಕು ಅದಕ್ಕೆ ಯಾವ ರೀತಿ ಸರ್ಕಾರದ ಮೇಲೆ ಒತ್ತಡ ತರಬೇಕು ಆ ಕಾಯ್ದೆಯಲ್ಲಿ ಏನೇನು ಇರಬೇಕು ಇದೆಲ್ಲವನ್ನು ಚರ್ಚೆ ಮಾಡೋದಕ್ಕೋಸ್ಕರನ ಕುರಿಗಾರಿಕೆ ಸಂಘದ ಏನು ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು ಮತ್ತು ಇದು ಕುರಿ ಮೇಕೆ ಏನು ಫೆಡರೇಷನ್ ಕುರಿ ಮತ್ತು ಉಣ್ಣೆ ಆಯೋಗ ಒಕ್ಕೂಟದ ಮಾಜಿ ಅಧ್ಯಕ್ಷರಾದಂತಹ ನಮ್ಮ ಚಿದ್ರಿ ಪಂಡಿತ್ ಚಿದ್ರಿ ಅವರು ಈ ಪಾಲ್ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ ಹಲವಾರು ಜನ ಕುರಿಗಾರಿಕೆಯ ಸಂಕಷ್ಟಗಳನ್ನು ಎದುರಿಸ್ತಾ ಇರುವಂತಹ ಕಾನೂನು ಹೋರಾಟ ಮಾಡ್ತಾ ಇರುವಂತಹ ಹಲವಾರು ವಕೀಲರುಗಳು ಪಾಲ್ಗೊಂಡಿದ್ದಾರೆ ಈ ಅವರೆಲ್ಲರ ಒಂದು ಅಭಿಪ್ರಾಯವನ್ನು ಸ್ವೀಕಾರ ಮಾಡಿ ಈಗಾಗಲೇ ಕರ್ನಾಟಕ ಸರ್ಕಾರದ ಅಧಿಕಾರಿಗಳು ರೂಪಿಸಿರುವಂತಹ ಕಾಯ್ದೆಯ ಬಗ್ಗೆ ಅದನ್ನು ಜಾರಿ ತರಬೇಕು ಅದಕ್ಕೆ ಏನೇನು ಸೇರಿಸಬೇಕು ಏನೇನು ಅದರಲ್ಲಿ ಒಳಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಸರ್ಕಾರಕ್ಕೆ ಯಾವ ರೀತಿಯಲ್ಲಿ ಜಿಲ್ಲಾವಾರು ಹೋರಾಟಗಳನ್ನು ಮಾಡಬೇಕು ನೇರ ಮುಖ್ಯಮಂತ್ರಿಗಳನ್ನೇ ಭೇಟಿ ಮಾಡಿ ಒತ್ತಡ ತರಬೇಕು ಇದ್ರ ಬಗ್ಗೆ ಇವತ್ತು ಚರ್ಚೆ ಮಾಡಲಾಗ್ತೈತೆ ಒಟ್ಟಾರೆ ಕುರಿಗಾರರ ಹಿತರಕ್ಷಣೆ ಕನಕ ಗುರುಪೀಠ ಮತ್ತು ಕುರುಬ ಸಮುದಾಯದ ಹಲವಾರು ಸಂಘಟನೆಗಳ ಅಭಿಲಾಷೆಯಾಗಿದೆ ಈ ಹಿನ್ನೆಲೆಯಲ್ಲಿ ಈ ಸಭೆಯನ್ನು ಕರೆದಿದ್ದೀವಿ ಸಭೆಯಲ್ಲಿ ಈ ಕುರಿಗಾರ ರಕ್ಷಣೆಯ ಬಗ್ಗೆ ಚರ್ಚೆ ಮಾಡಲಾಗುತ್ತೆ ಕುರಿ ಮಹಾಮಂಡಳದ ಮಾಜಿ ಅಧ್ಯಕ್ಷರು ಅದೇ ರೀತಿ ಕುರಿ ನಿಗಮದ ಕೂಡ ಮಾಜಿ ಅಧ್ಯಕ್ಷರು ಈಗ ಕುರಿ ಮಹಾಮಂಡಳದ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಇವತ್ತಿನ ದಿವಸ ಪುಜರ ನೇತೃತ್ವದಲ್ಲಿ ಕುರಿಗಾಯಿಗೆ ಸಂಬಂಧಪಟ್ಟಂಥ ಕೆಲವು ಕಾನೂನನ್ನು ಎಕ್ಟನ್ನು ಪಾಸ್ ಮಾಡಿ ಅವರಿಗೆ ಆಗ್ತಕ್ಕಂಥ ತೊಂದರೆಗಳಿಂದ ದೂರ ಮಾಡಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗೈಡ್ಲೈನ್ಸನ್ನು ಒಂದು ಆ್ಯಕ್ಟನ್ನು ಕರಡು ಪತ್ರಿಕೆಯನ್ನು ಮಾಡಿದ್ದಾರೆ ಆ ಕರಡುದಲ್ಲಿ ಏನೇನು ಸೇರಿಸಬೇಕು ಕುರಿಗಾರರಿಗೆ ಏನು ಅನುಕೂಲ ಆಗ್ತಾ ಅನ್ನೋದ್ರ ಬಗೆದಾಗ ಪೂಜ್ಯರ ನೇತೃತ್ವದಲ್ಲಿ ಇವತ್ತು ನಾವು ಡಿಸ್ಕಷನ್ ಮಾಡಿ ಸರ್ಕಾರಕ್ಕೆ ಒಂದು ಸಲಹೆ ಕೊಡ್ತೀವಿ ನಿಮ್ಗೆ ಗೊತ್ತಿದ್ದಂಗೆ ಈಗಾಗಲೇ ಅರಣ್ಯದಲ್ಲಿ ಕುರಿಗಾರರಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ ಅವರಿಗೆ ಅಲ್ಲಿ ಮೇ ಮೈಸ ಕುರಿ ಕುರಿ ಮೇಯ್ಸ್ಲಾಕೋದಾಗಲಿ ಅಥವಾ ಕುರಿಗೆ ನೀರು ಕುಡಿಸ್ಲಕ್ಕೆ ಹೋದಾಗಲಿ ಮತ್ತು ಅಲ್ಲಿ ಇಲ್ಲಿ ಭಾಳಷ್ಟು ಜಿಲ್ಲೆಯಲ್ಲಿ ನಮಗೆ ಬಂದಂಥ ಕ ಇದ್ರ ಗಮನಕ್ಕೆ ಬಂದಂಥ ವಿಷಯಗಳನ್ನ ನೋಡಿದಾಗ ಅಲ್ಲಿ ದೊಡ್ಡ ದೊಡ್ಡ ಡ್ಯಾಮ್ಗಳನ್ನು ಅಕ್ವೈರ್ ಮಾಡಿಕೊಂಡು ಸರ್ಕಾರದವರು ನೀರು ನಿಲ್ಲಿಸಿದ್ದಾರೆ ಎಲ್ಲಿ ಬೇಸ್ಗೆದ್ ನೀರು ಒಳಗೆ ಆ ಸಮಯದಲ್ಲಿ ರೈತರು ಅಲ್ಲಿ ಬೆಳೆ ಬಿತ್ತುತ್ತಾರೆ ಆ ಟೈಮ್ನಲ್ಲಿ ಕುರಿಗಳಿಗೆ ನೀರು ಕುಡಿಯಕ್ಕೆ ಹೋಗಬೇಕಾದ್ರೆ ಬಿಡೋದಿಲ್ಲ ಅವ್ರ ಮೇಲೆ ಅಟ್ಟ ಸಿಟಿ ಮರ್ಡರ್ ಕೂಡ ಆಗಿವೆ ನೀರು ಕುಡಿಯೋಕೆ ಹೋದಂಥ ಸಮಯದಲ್ಲಿ ಯಾವುದು ಸರ್ಕಾರದಂದ ಮೇಲೆ ಈ ಕುರಿಗಾರರಿಗೆ ಮಿಸ್ಲಾಕ ಅನುಮತಿ ಕೊಡಬೇಕಂತಕ್ಕಂಥ ವಿಚಾರ ಇಟ್ಕೊಂಡು ಆರಣ್ಯದಲ್ಲಿ ಭಾಳಷ್ಟು ಕುರಿ ಕಸ್ಕೊಳ್ಳೋದಾಗಲಿ ಕುರಿಗಾರದ ಕಂಬಳಿ ಕಸ್ಕೊಳ್ಳೋದಾಗಲಿ ಕುರಿ ಮೆಸಲಾಬಂದ ಅವ್ರಿಗೆ ತೊಂದರೆ ಕೊಡೋದಾಗಲಿ ಬಹಳಷ್ಟು ಮಾಡ್ತಿರ್ತಾರೆ ಈಗ ಒಂದು ಕಾನೂನೇ ಮಾಡಿದಾಗ ಅವ್ರಿಗೆ ಅದರಲ್ಲಿ ರಕ್ಷಣೆ ಸಿಗ್ತದೆ ಆ ರೀತಿ ಯಾವ್ಯಾವುದು ನಮಗೆ ತೊಂದರೆ ಇದೆ ಸರ್ಕಾರ ಯಾವ್ಯಾವ ರೀತಿ ನಮಗೆ ಅದು ರಕ್ಷಣೆ ಕೊಡಬೇಕಂತಕ್ಕಂಥದ್ದನ್ನು ಈಗಾಗಲೇ ಪೂಜ್ಯಾರ ನೇತೃತ್ವದಲ್ಲಿ ಡಿಸ್ಕಷನ್ ಮಾಡಿ ನಾವು ಸರ್ಕಾರ ಗಮನಕ್ಕೆ ತಂದು ಆ ಕರಡಿನಲ್ಲಿ ಸೇರಿಸಿ ಆ ಕುರಿಗಾರರಿಗೆ ಒಂದು ಕಾನೂನನ್ನು ಮಾಡೋದರಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಮತ್ತು ಇನ್ನು ಮುಂದೆ ಕುರಿಗಾರಿಗೆ ನಾವು ಬೇರೆ ಬೇರೆ ರಾಜ್ಯದಾಗ ನೋಡಿದಾಗ ಭಾಳ ಕಮ್ಮಿ ಇದ್ದಾವೆ ಕರ್ನಾಟಕದಲ್ಲಿ ಇದರಲ್ಲಿ ನಮ್ಮ ದೇಶದಲ್ಲಿ ಎರಡನೇ ನಂಬರ್ ಇದೆ ಕುರಿ ಮತ್ತು ಮೇಕೆ ಸಂಖ್ಯೆ ಒಂದೂವರೆ ಕೋಟಿ ಸಂಖ್ಯೆ ಇದೆ ಕುರಿ ಮತ್ತು ಮೇಕೆ ಸೇರಿ ಉದಾಹರಣೆಗೆ ನಾನು ಅಧ್ಯಕ್ಷಿದ್ದಾಗ ಕಾಶ್ಮೀರ ಹೋಗಿದ್ದೆ ಕಾಶ್ಮೀರದಲ್ಲಿ ನಲವತ್ತು ಲಕ್ಷ ಕುರಿಗಳಿದ್ದಾವೆ ಅದರಲ್ಲೊಂದು ಅದರಲ್ಲಿ ಸಪರೇಟ್ ಡೈರೆಕ್ಟರ್ ಮಾಡಿದ್ದಾರೆ ಅದಕ್ಕೆ ನಮ್ಮಲ್ಲಿ ಇಲ್ಲಿ ಅನಿಮಲ್ ಹೆಜಿಬೆಂಡ್ರಿ ಡೈರೆಕ್ಟ್ರಿದ್ದಾರೆ ಪಶುಸಂಗೋಪನೆ ಡೈರೆಕ್ಟ್ರೆ ಎಲ್ಲ ಇದಕ್ಕೆ ಡೈರೆಕ್ಟರ್ ಅವರೇ ಕುರಿ ದನಗಳಿಗೆ ಹಂದಿ ಕೋಳಿಗೆಲ್ಲ ಅವರೇ ಇದ್ದಾರೆ ಒಂದೂವರೆ ಲಕ್ಷ ಕುರಿ ಸಂಖ್ಯೆ ಇದ್ರೂ ಕೂಡ ಅದಕ್ಕೆ ಸ್ವಲ್ಪ ಫೋಕಸ್ ಸಿಗ್ತಾ ಇಲ್ಲ ಅದಕ್ಕೆ ಬಂದಂಥ ಕಾಯಿಲೆಗಳಿಗೆ ಯಾವ್ಯಾವ ಟ್ರೀಟ್ಮೆಂಟ್ ಕೊಡಬೇಕು ಅದು ಸಮಯ ಆಗ್ತಾ ಇಲ್ಲ ಹಾಗಾಗಿ ನಾವು ಸರ್ಕಾರಿಂದ ಒತ್ತಾಯ ಮಾಡ್ತೀವಿ ಇದಕ್ಕೆ ಕೂಡ ಒಂದು ಸಪ್ರೇಟ್ ಡೈರೆಕ್ಟ್ರೇಟ್ ಮಾಡಿ ಒಂದು ಫೋಕಸ್ ಮಾಡಿರಿ ಇದ್ರದ್ದು ಕಷ್ಟ ಸುಖಗಳನ್ನೆಲ್ಲ ಒಂದು ಪಟ್ಟಿ ಮಾಡಿ ಇದರದೇ ಆದಂಥ ಒಂದು ನೀವು ಆಫೀಸ್ಗಳು ಅಧಿಕಾರಿಗಳು ನೇಮಕ ಮಾಡಿದ್ರೆ ಬಹಳಷ್ಟು ಕುರಿಗಳು ಸಹ್ಯದ್ರಲ್ಲಿಂದ ಉಳಿತಾವೆ ಕುರಿಗಾರಿಗೆ ಈ ರಾಜ್ಯಕ್ಕೆ ಅನುಕೂಲ ಆಗ್ತದ ಅದಕ್ಕೆ ಆ ವಿಷಯನ ಇವತ್ತು ಪೂಜಾರ ನೇತೃತ್ವದಲ್ಲಿ ನಾವು ಚರ್ಚೆ ಮಾಡಿ ಸಿದ್ದರಾಮಯ್ಯರ ಗಮನಕ್ಕೆ ತಂದು ಅದನ್ನು ಕುರಿಗಾರಿಗೆ ಒಳ್ಳೇದು ಮಾಡ್ತಕ್ಕಂಥ ವಿಚಾರ ಮಾಡುತ್ತೇವೆ ಅವತ್ತು ಈ ಕಾರ್ಯಕ್ರಮದ ಎಲ್ಲ ಹಣ ತಮ್ಮಂದಿರು ಮತ್ತೊಂದು ಸಲ ನಮ್ಮ ಒಂದಿಸಿ ಎರಡು ಮಾತು ಮುಗಿಸ್ತೀವಿ ನಮಸ್ಕಾರ